ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಸಹಕಾರ ಸಂಘಗಳ ಮಂಡಳಿಗಳ ಸದಸ್ಯರ ಚುನಾವಣೆ ಕುರಿತಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈ ಸಂಘಗಳ ಸಹಕಾರಿ ಸಂಘಗಳ ಮಂಡಳಿ ಅಂದರೆ ಮೊದಲು ಸಮಿತಿ ಅಂತೇಳಿ, ಅಂದರೆ ಕಮಿಟಿ ಅಂತೇಳಿ ಇತ್ತು. ಅದನ್ನು ಈ ಕಾಯ್ದೆ ಒಳಗೆ ತಿದ್ದುಪಡಿ ಮಾಡಿ ಮಂಡಳಿ ಅಂತೇಳಿ, ಅಂದರೆ ಬೋರ್ಡ್ ಅಂತೇಳಿ ಇದನ್ನು ಬದಲಾವಣೆ ಮಾಡಿದ್ದಾರೆ. ಸಹಕಾರಿ ಸಂಘಗಳ ಮಂಡಳಿಗಳ ಸದಸ್ಯರ ಚುನಾವಣೆ ಯಾವ ಥರ ನಡಿಬೇಕು ಅನ್ನೋದ್ರದ ಈ ಒಂದು ಅಧ್ಯಾಯ ಐದು ಎದಲ್ಲಿ ಹೇಳಿದ್ದಾರೆ. ಯಾವ ರೀತಿ ಸಾರ್ವತ್ರಿಕ ಚುನಾವಣೆಯನ್ನು ನಡೆಸಬೇಕಾದ್ರೆ ಪ್ರಜಾಪ್ರತಿನಿಧಿ ಕಾಯ್ದೆ ಅಥವಾ ಜನತಾ ಪ್ರಾತಿನಿಧ್ಯ ಕಾಯ್ದೆ ಅಂತ ಏನಿದೆ, ರಿಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ ಅಂತ ಏನಿದೆ, ಆ ಕಾಯ್ದೆ ಅಡಿಯಲ್ಲಿ ಬರುವಂಥ ಏನು ತತ್ವಗಳದಾವೆ ಅವನ್ನ ಈ ಒಂದು ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಸಹಿತ ಅಳವಡಿಸಿಕೊಂಡಿದ್ದಾರೆ ಅನ್ನೋದನ್ನು ಮುಖ್ಯವಾಗಿ ಗಮನಿಸಬೇಕಾಗ್ತದೆ. ಮತ್ತು ಪಾರದರ್ಶಕ ಚುನಾವಣೆ ನಡೆಯಲಿ ಅನ್ನುವ ಉದ್ದೇಶದಿಂದ ಹಲವಾರು ಇಲ್ಲಿ ಕಟ್ಟುನಿಟ್ಟಿನ ನಿಯಮಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನಾವು ಫಸ್ಟು ಈ ಕಾಯ್ದೆ ಒಳಗೆ ಅಂದರೆ ಏನು ಇದು ಎ ಅಂಥೇಳಿ ಪ್ರತ್ಯೇಕ ಒಂದು ಅಧ್ಯಾಯ ಮಾಡಿ ಅದರೊಳಗೆ ಇದನ್ನು ನಮೂದಿಸಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮೊದಲನೇದಾಗಿ ಮೂವತ್ತೊಂಬತ್ತು ಎ ಚುನಾವಣೆಗಳ ನಡವಳಿಕೆ ಅಂತೇಳಿ, ಇದರೊಳಗೆ ಮಂಡಳಿಯ ಸದಸ್ಯರ ಪ್ರತಿ ಸಾರ್ವತ್ರಿಕ ಚುನಾವಣೆ ಮತ್ತು ಯಾವುದೇ ಪ್ರಾಸಂಗಿಕ ಖಾಲಿ ಹುದ್ದೆ ಸೇರಿದಂತೆ ಸಹಕಾರ ಸಂಘದ ಪದಾಧಿಕಾರಿಗಳ ಅನ್ವಯವಾಗುವ ಮಟ್ಟಿಗೆ ಚುನಾವಣೆಯನ್ನು ಸಹಕಾರಿ ಚುನಾವಣಾ ಪ್ರಾಧಿಕಾರ ಅಂದರೆ Co-operative Election ಅಥಾರಿಟಿ ಅಂತೇಳಿ ಆ ಒಂದು ಪ್ರತ್ಯೇಕ ಪ್ರಾಧಿಕಾರದ ಅಧೀನದಲ್ಲಿ ನಡೀಬೇಕು ಮತ್ತು ಸಹಕಾರಿ ಚುನಾವಣಾ ಆಯೋಗದ ಮೇಲ್ವಿಚಾರಣೆ, ನಿರ್ದೇಶನ ಮತ್ತು ನಿಯಂತ್ರಣಕ್ಕೆ ಒಳಪಟ್ಟಿರ್ತಾರೆ. ಅಂದರೆ ಯಾರು? ಸಹಕಾರಿ ಚುನಾವಣಾ ಆಯೋಗ ಅಂತೇಳಿ ಒಂದು ಪ್ರತ್ಯೇಕ Election ಕಮಿಷನ್ ಮಾಡಿದ್ದಾರೆ ಸಹಕಾರಿ ಸಂಸ್ಥೆಗಳ ಸಲುವಾಗಿ. ಆ ಒಂದು ಆಯೋಗದ ಮೇಲ್ವಿಚಾರಣೆ, ನಿರ್ದೇಶನ ಮತ್ತು ನಿಯಂತ್ರಣಕ್ಕೆ ಒಳಪಟ್ಟಿರ್ತದೆ ಅಂತೇಳಿ ಈ ಕಾಯ್ದೆ ಹೇಳ್ತದೆ. ಇದರೊಳಗೆ ಸಹಕಾರಿ ಸಂಘಗಳ ಮಂಡಳಿಗಳ ಸದಸ್ಯರ ಸಾರ್ವತ್ರಿಕ ಚುನಾವಣೆಯನ್ನು ಈ ಕೆಳಗಿನ ನಾಲ್ಕು ಹಂತಗಳಲ್ಲಿ ನಡೆಸಬೇಕಂತ ಹೇಳ್ತದೆ. ಒಂದನೇದಾಗಿ ಪ್ರಾಥಮಿಕ ಸಹಕಾರ ಸಂಘಗಳಿಗೆ ಸಂಬಂಧಿಸಿದಂತೆ ಚುನಾವಣೆಗಳನ್ನು ಮೊದಲ ಹಂತದಲ್ಲಿ ನಡೆಸತಕ್ಕದ್ದು. ಅಂದರೆ ಏನು ಪಿ ಕೆ ಪಿ ಎಸ್ ಅಂತ ಹೇಳ್ತೀವಿ, ಪ್ರಾಥಮಿಕ ಸಹಕಾರಿ ಸಂಘಗಳಂತ ಏನದಾವೆ ಅವುಗಳನ್ನು ಮೊದಲು ನಡೆಸಬೇಕು. ತದನಂತರ ಮಾಧ್ಯಮಿಕ ಸಹಕಾರ ಸಂಘಗಳು ಅಂದರೆ ಸೆಕೆಂಡ್ರಿ Co-operative Society ಏನಂತದಾವೆ ಅವುಗಳನ್ನು ತದನಂತರ ನಡೆಸಬೇಕು, ಅದು ಎರಡನೇ ಹಂತದಲ್ಲಿ ನಡೆಸಬೇಕು. ಮುಂದೆ ಇವು ಈ ಚುನಾವಣೆಗಳ ಮುಗಿದ ನಂತರ ಫೆಡರಲ್ ಸಹಕಾರ ಸಂಘಗಳಿಗೆ ಸಂಬಂಧಿಸಿದಂತೆ ಚುನಾವಣೆಗಳು ಮೂರನೇ ಹಂತದಲ್ಲಿ ನಡೀಬೇಕು. ಮತ್ತು ನಾಲ್ಕನೇದಾಗಿ ಅಪೆಕ್ಸ್ ಸಹಕಾರ ಸಂಘಗಳಿಗೆ ಸಂಬಂಧಿಸಿದಂಥ ಚುನಾವಣೆಗಳನ್ನು ನಾಲ್ಕನೇ ಹಂತದಲ್ಲಿ ನಡೆಸಬೇಕು. ಮತ್ತು ಈ ನಾಲ್ಕನೇ ಹಂತದಲ್ಲಿ ಈ ಅಪೆಕ್ಸ್ ಸೊಸೈಟಿಗಳಿಗೆ ಚುನಾವಣೆ ನಡೆಸಬೇಕಾದ್ರೆ ಫೆಡರಲ್ ಸೊಸೈಟಿಗಳ ಚುನಾವಣೆಗಳು ಮುಗಿದ ಮೂವತ್ತು ದಿನಗಳ ನಂತರ, ಅಂದರೆ ಫೆಡರಲ್ Society ಏನು Election ಆಗ್ತವೆ ಆದ ನಂತರ ಮೂವತ್ತು ದಿವಸ ಬಿಡಬೇಕು. ತದನಂತರ ಈ ಒಂದು ನಾಲ್ಕನೇ ಹಂತದ ಅಪೆಕ್ಸ್ ಸಹಕಾರ ಸಂಘಗಳಿಗೆ ಚುನಾವಣೆಯನ್ನು ನಡೆಸಬೇಕಂತೇಳಿ ಕಾಯ್ದೆ ಹೇಳ್ತದೆ. ಸಹಕಾರಿ ಚುನಾವಣೆ ಆಯೋಗದ ಹೊಣೆಗಾರಿಕೆ, ಚುನಾವಣೆಯನ್ನು ನಡೆಸುವಂಥದ್ದು ಏನು ಹೊಣೆಗಾರಿಕೆ ಇದೆ, ಹಾಲಿ ಆಡಳಿತ ಮಂಡಳಿ ಇರ್ತದೆ, ಅವರ ಅಧಿಕಾರ ಅವಧಿ ಮುಗಿಯೋಕ್ಕಿಂತ ಆರು ತಿಂಗಳು ಮುಂಚೆನೇ ಅವರು ಇದರ ತಯಾರಿಯನ್ನು ಮಾಡ್ಬೋದು. ಮತ್ತು ಏನು ಯಾಕಂದರೆ ಚುನಾವಣೆ ಅಂದಮೇಲೆ ಅಲ್ಲಿ ಮತದಾರರ ಪಟ್ಟಿ ತಯಾರು ಮಾಡೋದು ಬಹಳ ಮುಖ್ಯವಾದ ಕೆಲಸ. ಅದಕ್ಕೆ ಅದನ್ನು ಅಂಥ ತಯಾರಿಯನ್ನು ಆರು ತಿಂಗಳ ಮುಂಚಿತವಾಗಿ ಆರಂಭ ಮಾಡ್ಬೋದು ಅಂಥೇಳಿ.
ಇಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ಸಹಕಾರ ಚುನಾವಣಾ ಆಯೋಗ ಈ ಕುರಿತಾಗಿ ಏನು ಹೇಳ್ತದೆ ಅಂದರೆ, ಕಾನೂನು ರಾಜ್ಯ ಸರ್ಕಾರವು ಅಧಿಕೃತ ಗೆಜೆಟ್ನಲ್ಲಿ ಅಧಿಸೂಚನೆಯ ಮೂಲಕ ಸಹಕಾರಿ ಚುನಾವಣಾ ಆಯುಕ್ತರು ಮತ್ತು ಕಾರ್ಯದರ್ಶಿಯನ್ನು ಒಳಗೊಂಡಿರುವ ಸಹಕಾರಿ ಚುನಾವಣಾ ಆಯೋಗವನ್ನು ರಚಿಸಬೇಕು ಅಂಥೇಳಿ. ಅಂದರೆ ಒಬ್ಬರು ಆಯುಕ್ತರಿರ್ತಾರೆ ಮತ್ತು ಒಬ್ಬರು ಕಾರ್ಯದರ್ಶಿ ಇರಬೇಕಂಥೇಳಿ. ಒಟ್ಟಾರೆಯಾಗಿ ಸಹಕಾರ ಚುನಾವಣಾ ಪ್ರಾಧಿಕಾರ ಮತ್ತು ಈ ಒಂದು ಆಯುಕ್ತರು, ಅದಕ್ಕೆ ಕಮಿಷನ್ ಅಂತೇಳಿ. ಸೊ ಈ ರೀತಿ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಚೀಫ್ ಸೆಕ್ರೆಟರಿ ಅಥವಾ ಸೆಕ್ರೆಟರಿ ಟು the government ಏನಿದೆ ಅವ್ರನ್ನ ಇಲ್ಲಿ Election ಕಮಿಷನ್ ಅಂತ ಮಾಡಬೇಕಾಗ್ತದೆ ಮತ್ತು ಅವರು ಐದು ವರ್ಷ ಅಧಿಕಾರಾವಧಿಯನ್ನು ಹೊಂದಿರಬೇಕಾಗ್ತದೆ. ಅಡಿಷನಲ್ ರಿಜಿಸ್ಟ್ರಾರ್ ಅಂತೇಳಿ ಬರ್ತಾರೆ. ಸಹಕಾರಿ ಚುನಾವಣಾ ಪ್ರಾಧಿಕಾರದ ಕಾರ್ಯದರ್ಶಿಯನ್ನಾಗಿ ಈ ಹೆಚ್ಚುವರಿ ರಿಜಿಸ್ಟ್ರಾರನ್ನು ನೇಮಿಸಬಹುದು ಮತ್ತು ಸಹಕಾರಿ ಚುನಾವಣಾ ಆಯುಕ್ತರು ಮತ್ತು ಕಾರ್ಯದರ್ಶಿಯ ವೇತನ ಮತ್ತು ಭತ್ಯೆಗಳನ್ನು ಒಳಗೊಂಡಂತೆ ಸೇವಾ ಷರತ್ತುಗಳು ನಿಯಮಿಸಬಹುದಾದಂತೆ ಇರತಕ್ಕದ್ದು. ಅಂದರೆ ಏನು ನಿಯಮಾವಳಿಗಳು ಮಾಡ್ತಾರೆ ಆ ಪ್ರಕಾರ ಅವರ ಸೇವಾ ಷರತ್ತುಗಳು ಮತ್ತು ಏನು ವೇತನ ಭತ್ಯೆ ಇತ್ಯಾದಿಗಳು ಇರತಕ್ಕದ್ದು ಅಂತ ಹೇಳ್ತದೆ. ಇಲ್ಲಿ ಅಕಸ್ಮಾತ್ ಯಾವುದೇ ಒಬ್ಬ ಚುನಾವಣಾ ಆಯುಕ್ತರಂತೇಳಿ ನೇಮಕ ಆದ ನಂತರ ಅವರನ್ನು ಸರ್ಕಾರದ ಆದೇಶದ ಮೂಲಕ ಮಾತ್ರ ತೆಗಿಬೇಕು. ಆ ತೆಗೆಯೋದಕ್ಕಿಂತ ಮುಂಚೆ ಅಕಸ್ಮಾತ್ ಅವರು ದುರ್ವರ್ತನೆ ಮಾಡಿದ್ದಾರೆ ಅಥವಾ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸಲು ಅಸಮರ್ಥರಿದ್ದಾರೆ ಅಂತ ಕಂಡು ಬಂದರೆ ಆವಾಗ ಅಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶರು ವಿಚಾರಣೆ ಮಾಡಬೇಕಾಗ್ತದೆ. ಅವರು ವಿಚಾರಣೆ ಮಾಡಿ ಅವರು ತಪ್ಪಿತಸ್ಥಂತೇಳಿ ತೀರ್ಮಾನ ಕೊಟ್ಟರೆ, ಒಂದು ವರದಿ ಕೊಟ್ಟರೆ, ಅದರ ಮೇಲಿಂದ ಸರ್ಕಾರವು ಆ ಒಬ್ಬ ಚುನಾವಣಾ ಆಯುಕ್ತರನ್ನು ಕೆಲಸದಿಂದ ತೆಗೆದುಹಾಕುವುದು ಅನ್ನೋದನ್ನು ಇಲ್ಲಿ ನಿಯಮ ಹೇಳ್ತದೆ. ಹೈಕೋರ್ಟ್ ನ್ಯಾಯಾಧೀಶರ ವರದಿಯನ್ನು ಸ್ವೀಕರಿಸಿದ ಮೇಲೆ ಆದೇಶಗಳನ್ನು ಜಾರಿಗೊಳಿಸುವವರೆಗೆ, ಅಂದರೆ ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ, ಇನ್ನೂ ಆದೇಶ ಬಂದಿಲ್ಲ, ಅಲ್ಲಿವರೆಗೆ ಅವರನ್ನು ಅಮಾನತುಗೊಳಿಸ್ಬೋದು, ಸಸ್ಪೆಂಡ್ ಮಾಡ್ಬೋದು ಮತ್ತು ಅಗತ್ಯವೆಂದು ಭಾವಿಸಿದರೆ ಕಚೇರಿಗೆ ಹಾಜರಾಗುವುದನ್ನು ನಿಷೇಧಿಸುವುದು. ಸೊ ಆ ರೀತಿ ಒಂದು ನಿಯಮವೂ ಅದೇ. ಇನ್ನು ಸರ್ಕಾರ ಆದೇಶದ ಮೂಲಕ ಸಹಕಾರಿ ಚುನಾವಣಾ ಆಯುಕ್ತರನ್ನು ಕಚೇರಿಯಿಂದ ತೆಗೆದುಹಾಕಬಹುದು. ಯಾವ ಸಂದರ್ಭದಲ್ಲಿ ಅಂದರೆ ಅವರು ದಿವಾಳಿಕೋರ ಎಂದು ನಿರ್ಣಯಿಸಲಾಗಿದ್ದರೆ ಅಥವಾ ಸರ್ಕಾರದ ಅಭಿಪ್ರಾಯದಲ್ಲಿ ನೈತಿಕ ಅಧಪತನವನ್ನು ಒಳಗೊಂಡಿರುವ ಅಪರಾಧಕ್ಕೆ ಶಿಕ್ಷೆ ವಿಧಿಸಲಾಗಿದ್ದರೆ, ಏನು ಆಯುಕ್ತರ ಸೇವೆಯನ್ನು ಹೊರತುಪಡಿಸಿ ಬೇರೆ ಒಂದು ತಮ್ಮದೇ ಆದ ಬೇರೆ ಲಾಭದಾಯಕ ಹುದ್ದೆಯನ್ನು ಅಥವಾ ಬೇರೆ ಯಾವುದೇ ಒಂದು ಬಿಸ್ನೆಸ್ ಮಾಡಿ ಅಲ್ಲಿ ಲಾಭ ಮಾಡ್ಕೊಳ್ತಾ ಇದ್ದರೆ, ಆ ಥರ ಒಂದು ಉದ್ಯೋಗ ಮಾಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಅವ್ರನ್ನ ಈ ಒಂದು ಕೆಲಸದಿಂದ ತೆಗೆದುಹಾಕ್ಬೋದು. ಅಥವಾ ಅವರು ಸರ್ಕಾರದ ಅಭಿಪ್ರಾಯದಲ್ಲಿ ಮಾನಸಿಕ ಅಥವಾ ದೈಹಿಕ ದುರ್ಬಲತೆ ಕಾರಣದಿಂದ ಕಚೇರಿಯಲ್ಲಿ ಮುಂದುವರಿಯಲು ಅನರ್ಹರಾಗಿದ್ದರೆ, ಈಗಾಗಲೇ ಏನು ಚುನಾವಣೆ ಕಾರ್ಯಚಟುವಟಿಕೆಗಳ ಮೇಲೆ ಅವರು ಆ ಒಂದು ಪೂರ್ವಾಗ್ರಹ ಪೀಡಿತ ಮನಸ್ಥಿತಿಯಿಂದ ಅಲ್ಲಿ ತಮ್ಮ ಪ್ರಭಾವವನ್ನು ಬೀರಿ ಚುನಾವಣೆ ಒಂದು ಏನು ಕಾರ್ಯಚಟುವಟಿಕೆಗಳಿಂದ ಅಲ್ಲಿ ವ್ಯತಿರಿಕ್ತ ಪರಿಣಾಮ ಉಂಟು ಮಾಡುವಂಥ ಕೆಲಸ ಮಾಡ್ತಾಯಿದ್ರೆ ಮತ್ತು ಆ ಒಂದು ಚುನಾವಣೆಯ ಒಂದು ಏನು ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಅವರ ಒಂದು ಹಿತಾಸಕ್ತಿ ಅಡಗಿದರೆ, ಆ ಒಂದು ಸಂಸ್ಥೆಯಲ್ಲಿ ಸಂಘದಲ್ಲಿ ಅವ್ರಿಗೆ ಏನಾದರೂ ಹಿತಾಸಕ್ತಿ ಉಳಿದರೆ, ಇಂಥ ಒಂದು ವೈಯಕ್ತಿಕ ಹಿತಾಸಕ್ತಿ ಅವರು ಅಡಗಿ ಉಳ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ಅವರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅಂಥ ಕಮಿಷನರ್ನ ಕೆಲಸದಿಂದ ಅಲ್ಲಿ ತೆಗೆದು ಹಾಕ್ಬೋದು ಅನ್ನೋದನ್ನು ಈ ಕಾಯ್ದೆ ಹೇಳ್ತದೆ. ಯಾವುದೇ ಒಂದು ದೊಡ್ಡ ಒಂದು ಸಂಘಟಿತ ಕಂಪನಿ ಇದೆ, ಆ ಕಂಪನಿಯಲ್ಲಿ ಒಬ್ಬ ಸಾಮಾನ್ಯ ಸದಸ್ಯರಾಗಿರುವುದಂಥ ಒಂದು ಅವಕಾಶ ಅವರಿಗಿದೆ. ಆದರೆ ಅದನ್ನು ಹೊರತುಪಡಿಸಿ ಈ ಒಂದು ಚುನಾವಣಾ ಆಯುಕ್ತರು ಯಾವುದೇ ಒಂದು ಒಪ್ಪಂದ ಅಥವಾ ಸರ್ಕಾರದ ಮಾಡಿದಂಥ ಯಾವುದೇ ಒಂದು ವ್ಯವಹಾರ ಏನು ಇರದೆ ಅದರ ಕುರಿತಾಗಿ ಅವರು ವೈಯಕ್ತಿಕವಾಗಿ ಅಲ್ಲಿ ಆಸಕ್ತಿ ಹೊಂದಿರಬಾರ್ದು. ಅಂದರೆ ಸರ್ಕಾರದಿಂದ ಟೆಂಡರ್ ಕರೆದಂಥ ಟೆಂಡರ್ನಲ್ಲಿ ಅವರು ಭಾಗವಹಿಸಿ ಅವರು ಪರವಾಗಿ ಅವರು ಯಾರು ಪ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆ ಒಂದು ಸರ್ಕಾರದ ಲಾಭವನ್ನು ಅಲ್ಲಿ ಪಡೆಯುವಂಥ ಉದ್ದೇಶ ಹೊಂದಿದರೆ ಅಥವಾ ಆ ರೀತಿ ಯಾವುದೇ ಒಂದು ಪ್ರಯೋಜನ ಅಥವಾ ವೇತನದಲ್ಲಿ ಯಾವುದೇ ರೀತಿಯಲ್ಲಿ ಭಾಗವಹಿಸಿದ್ದರೆ ದುಷ್ಕೃತ್ಯದ ತಪ್ಪಿತಸ್ಥ ಎಂದು ಪರಿಗಣಿಸಲಾಗುತ್ತದೆ. ಸೊ ಹೀಗಾಗಿ ಅವರಿಗೆ ಅಲ್ಲಿ ಅಧಿಕಾರದಲ್ಲಿ ಇರಲು ಅವಕಾಶ ಇಲ್ಲ ಅಂತ ಹೇಳ್ತದೆ. ಮುಂದೆ ಸಹಕಾರಿ ಚುನಾವಣಾ ಪ್ರಾಧಿಕಾರ ರಾಜ್ಯ ಸರ್ಕಾರದೊಂದಿಗೆ ಸಮಾಲೋಚಿಸಿ ಯಾರು ಅವಶ್ಯ ಇರುವಂಥ ಅಧಿಕಾರಿಗಳು ಮತ್ತು ಇತರ ಉದ್ಯೋಗಿಗಳನ್ನು ಅಲ್ಲಿ ನೇಮಿಸಿಕೊಳ್ಬೋದು. ಸರ್ಕಾರದ ಒಂದು ಹೊಣೆಗಾರಿಕೆ ಏನಂದರೆ ಈ ಸಹಕಾರಿ ಚುನಾವಣಾ ಆಯೋಗ ತನ್ನ ಒಂದು ಚುನಾವಣಾ ಪ್ರಕ್ರಿಯೆಗಳನ್ನು ನಡೆಸಲಿಕ್ಕೆ ಅವಶ್ಯ ಇರುವಂಥ ಸಿಬ್ಬಂದಿಯನ್ನು ನೇಮಿಸುವಂಥದನ್ನು ಎಲ್ಲವನ್ನ ಅದು ಸರ್ಕಾರ ಒದಗಿಸಬೇಕಾಗ್ತದೆ. ಮತ್ತು ಈ ರೀತಿ ನೇಮಕಗೊಂಡಂಥ ಏನು ಅಧಿಕಾರಿಗಳಿರ್ತಾರೆ ಅಥವಾ ಸಿಬ್ಬಂದಿ ಇರ್ತಾರೆ, ಇವರೆಲ್ಲರ ನಿಯಮ, ವೇತನ, ಭತ್ಯೆಗಳು, ಸೇವೆಗಳ ನಿಯಮಗಳು ಮತ್ತು ಷರತ್ತುಗಳು ಇವೆಲ್ಲ ಸರ್ಕಾರ ಏನು ನಿಯಮಾವಳಿ ರೂಪಿಸ್ತದೆ, ಸರ್ವಿಸ್ ಕಂಡೀಷನ್ಸ್ ಏನು ಅಪ್ ಮಾಡ್ತದೆ, ಆ ಪ್ರಕಾರ ಅವ್ರದ್ದು ಎಲ್ಲ ಇರಬೇಕಾಗ್ತದೆ ಅಂತ ಹೇಳ್ತದೆ. ಈ ಒಂದು ಚುನಾವಣೆಯನ್ನು ನಡೆಸುವ ಕಾರ್ಯವಿಧಾನ ಮಾರ್ಗಸೂಚಿಗಳು ಸಹಿತ ರಾಜ್ಯ ಸರ್ಕಾರವು ನಿಯಮಿಸುವುದಾದಂತೆ ಇರತಕ್ಕದ್ದು. ಎಲ್ಲ ಕಾರ್ಯವಿಧಾನ ಮತ್ತು ಮಾರ್ಗಸೂಚಿಗಳನ್ನು ಸರ್ಕಾರ ತನ್ನ ಒಂದು ನಿಯಮಾವಳಿಗಳನ್ನು ರೂಪಿಸಿ ಕಾಯ್ದೆಯನ್ನು ಮಾಡ್ತಕ್ಕದ್ದು ಅಂತ ಹೇಳಿ ಹೇಳ್ತದೆ. ಇನ್ನು ಮತದಾರರ ಪಟ್ಟಿಗಳ ತಯಾರಿಕಾ ವೆಚ್ಚ ಮತ್ತು ಚುನಾವಣೆ ನಡವಳಿಕೆಗಳ ಕುರಿತಾಗಿ ಸಹಿತ ಇಲ್ಲಿ ಸರ್ಕಾರ ನಿಯಮಗಳನ್ನು ರೂಪಿಸಬಹುದು. ಏನು ಒಂದು ಆಡಳಿತ ಮಂಡಳಿ ಇರ್ತಾರೆ ಒಂದು ಸಹಕಾರಿ ಸಂಘದ್ದು, ಆ ಆಡಳಿತ ಮಂಡಳಿಯವರು ತಮ್ಮ ಅಧಿಕಾರಾವಧಿ ಮುಗಿಯೋಕೆ ಬಂದಿದೆ ಅಂದರೆ ಮುಂಚಿತವಾಗಿ, ಅಂದರೆ ಐದು ವರ್ಷದ ಅಧಿಕಾರಾವಧಿ ಅಂದರೆ ನಾಲ್ಕೂವರೆ ವರ್ಷ ಆದ ತಕ್ಷಣ ಅವರು ಈ ಒಂದು ಚುನಾವಣಾ ಪ್ರಾಧಿಕಾರಕ್ಕೆ ಈ ತಮ್ಮ ಒಂದು ಅಧಿಕಾರಾವಧಿ ಮುಗಿಲಿಕ್ಕೆ ಬಂದಿದೆ, ಚುನಾವಣೆಯನ್ನು ಮಾಡುವಂಥ ವ್ಯವಸ್ಥೆ ಮಾಡಬೇಕಂತೇಳಿ ಪ್ರಾಧಿಕಾರಕ್ಕೆ ತಿಳಿಸ್ಬೇಕಾಗ್ತದೆ. ಮತ್ತು ಅಷ್ಟೇ ಅಲ್ಲ, ಸಹಕಾರಿ ಚುನಾವಣಾ ಆಯೋಗ ಸೂಚಿಸಿದ ಕ್ಯಾಲೆಂಡರ್ ಪ್ರಕಾರ ಅಂದರೆ ಏನೇನು ಬೇಕಂತ ಹೇಳಿರ್ತಾರೆ ದಾಖಲಾತಿಗಳನ್ನು, ಆ ಒಂದು ಪ್ರಾಧಿಕಾರಕ್ಕೆ ಅಗತ್ಯವಿರುವಂಥ ಪುಸ್ತಕಗಳು, ದಾಖಲೆಗಳಂತ ಮಾಹಿತಿಯನ್ನು ಈ ಆಡಳಿತ ಮಂಡಳಿ ಒದಗಿಸಬೇಕು. ಮತ್ತು ಮತದಾರರ ಪಟ್ಟಿಗಳನ್ನು ಸುಗಮವಾಗಿ ತಯಾರಿಸಲು ಮತ್ತು ಚುನಾವಣೆಯನ್ನು ನಡೆಸಲು ಅಗತ್ಯವಿರುವ ಎಲ್ಲ ಸಹಾಯ, ನೆರವು ಮತ್ತು ಸಹಕಾರವನ್ನು ಒದಗಿಸಬೇಕಾಗ್ತದೆ. ಅಂದರೆ ಒಟ್ಟಾರೆಯಾಗಿ ಚುನಾವಣೆಗಳನ್ನು ಸುಸೂತ್ರವಾಗಿ ನಡೆಸಲು ಅಗತ್ಯವಿರುವ ಎಲ್ಲ ಸಹಾಯ, ನೆರವು ಮತ್ತು ಸಹಕಾರವನ್ನು ಈ ಸಹಕಾರಿ ಸಂಘದ ಆಡಳಿತ ಮಂಡಳಿಯವರು ಒದಗಿಸಬೇಕಂತ ಹೇಳ್ತದೆ. ಚುನಾವಣೆ ನಡೆಸಬೇಕಾದ್ರೆ ಯಾವ ಸರ್ಕಾರದಿಂದ ನೇಮಕಗೊಂಡಂಥ ಅಧಿಕಾರಿಗಳು ಅವರ ಒಂದು ಪ್ರಯಾಣ ಭತ್ಯೆ, ತುಟ್ಟಿ ಭತ್ಯೆಗಳು ಮತ್ತು ಇದರ ಏನು ಸಂಭಾವನೆ ಇರ್ತದೆ ಅದನ್ನೆಲ್ಲ ಆ ಒಂದು ಬ್ಯಾಲೆಟ್ ಬಾಕ್ಸ್ ಇರ್ಬೋದು, ಮತ್ತೇನು ಈ ಥರ ಏನು ಖರ್ಚು ವೆಚ್ಚಗಳು ಬರ್ತವೆ ಎಲ್ಲವನ್ನು ಆಯಾ ಸಹಕಾರ ಸಂಘನೇ ಬ ಭರಿಸ್ಬೇಕಂತ ಹೇಳ್ತಾರೆ. ಇನ್ನು ಚುನಾವಣೆ ಸಂದರ್ಭದಲ್ಲಿ ಭ್ರಷ್ಟ ಆಚರಣೆಗಳಂತ ಯಾವುವು ಬರ್ತವೆ, ಅದರಿಂದ ಏನು ಪರಿಣಾಮ ಆಗ್ತದೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಪ್ರಜಾಪ್ರತಿನಿಧಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂದರ ನೂರ ಇಪ್ಪತ್ತ್ಮೂರನೇ ಪ್ರಕರಣದ ಷರತ್ತು ಒಂದರಲ್ಲಿ ವ್ಯಾಖ್ಯಾನಿಸಲಾದ ಲಂಚ ಅನ್ನೋದು ಇಲ್ಲಿ ಭ್ರಷ್ಟಾಚರಣೆ ಅಂತ ಕನ್ನಡ ಬರ್ತದೆ. ಅಂದರೆ ಆ ಕಾಯ್ದೆ ಒಳಗೆ ಏನು ಲಂಚ ಅಂದ್ರೆ ಯಾವುದೇ ಏನಂತ ಹೇಳಿದ್ದಾರೆ, ಭ್ರಷ್ಟಾಚರಣೆ ಅಂತ ಆಗ್ತದೆ. ಅದೇ ರೀತಿ ಅನುಚಿತ ಪ್ರಭಾವವನ್ನು ಬೀರುವುದು ಅದು ಸಹಿತ ಏನು ಭ್ರಷ್ಟಾಚರಣೆ ಒಳಗೆ ಬರ್ತದೆ. ಮತ್ತು ಚುನಾವಣೆಯ ಭವಿಷ್ಯಕ್ಕಾಗಿ ಅಂದರೆ ಅಭ್ಯರ್ಥಿಯ ಚುನಾವಣೆ ಭವಿಷ್ಯಕ್ಕಾಗಿ ಮತ್ತು ಅಭ್ಯರ್ಥಿ ಚುನಾವಣೆಯ ಮೇಲೆ ಪೂರ್ವಾಗ್ರಹದ ಪರಿಣಾಮ ಬೀರುವುದಕ್ಕಾಗಿ ಆ ಅಭ್ಯರ್ಥಿ ಅಥವಾ ಅವನ ಏಜೆಂಟ್ ಅಥವಾ ಅಭ್ಯರ್ಥಿ ಅಥವಾ ಅವನ ಏಜೆಂಟರ ಸಮ್ಮತಿಯೊಂದಿಗೆ ಯಾವುದೇ ಮೂರನೇ ವ್ಯಕ್ತಿಯಿಂದ ಯಾವುದೇ ವ್ಯಕ್ತಿಗೆ ಮತ ಚಲಾಯಿಸಲು ಅಥವಾ ಅವನ ಧರ್ಮ, ಜನಾಂಗ, ಜಾತಿ, ಸಮುದಾಯ ಅಥವಾ ಭಾಷೆ ಆಧಾರದ ಮೇಲೆ ಮತ ಚಲಾಯಿಸಲು ಮನವಿ ಮಾಡುವುದು, ರಾಷ್ಟ್ರೀಯ ಧ್ವಜ ಅಥವಾ ರಾಷ್ಟ್ರೀಯ ಲಾಂಛನದಂಥ ರಾಷ್ಟ್ರೀಯ ಚಿಹ್ನೆಗಳ ಬಳಕೆ ಅಂದರೆ ದುರ್ಬಳಕೆ ಮಾಡೋದು ಅಥವಾ ಮನವಿ ಮಾಡೋದು, ಆ ಮೂಲಕ ಏನು ಚು ಓಟ್ ಹಾಕ್ರಿ ಅಥವಾ ಓಟ್ ಇವ್ರಿಗೆ ಹಾಕಬೇಡಿ ಅಂತೇಳಿ ಹೇಳೋದು, ಇವರು ಇಂಥ ಜಾತಿಗೆ ಸೇರಿದ್ದಾರೆ, ಧರ್ಮಕ್ಕೆ ಸೇರಿದ್ದಾರೆ ಅಥವಾ ಸಮುದಾಯಕ್ಕೆ ಸೇರಿದ್ದಾರೆ ಅಂತೇಳಿ ಈ ಥರ ಅವರ ಒಂದು ಆಧಾರ ಇಟ್ಟುಕೊಂಡು ಚುನಾವಣೆಯಲ್ಲಿ ಪ್ರಭಾವ ಬೀರುವುದು ಅಥವಾ ಯಾವುದೇ ರೀತಿಯ ಪೂರ್ವಾಗ್ರಹ ಪರಿಣಾಮ ಬೀರುವುದಕ್ಕಾಗಿ, ಮತದಾರರ ಮೇಲೆ ಪ್ರಭಾವ ಬೀರುವುದಕ್ಕಾಗಿ ಈ ಥರ ಒಂದು ಪ್ರಚಾರ ಮಾಡೋದು, ಮನವಿ ಮಾಡೋದು, ಇವೆಲ್ಲ ಏನದೆ ಇಲ್ಲಿ ಭ್ರಷ್ಟ ಆಚರಣೆಗಳಂತೆ ಕಂಡು ಬರ್ತವೆ. ಮತ್ತು ಚುನಾವಣೆಯ ಮುಂದುವರಿಕೆಗಾಗಿ ಅಂದರೆ ಅಭ್ಯರ್ಥಿಯ ಚುನಾವಣೆ ಮುಂದುವರಿಕೆಗೆ ಅಥವಾ ಯಾವುದೇ ಅಭ್ಯರ್ಥಿಯ ಚುನಾವಣೆಯ ಮೇಲೆ ಪೂರ್ವಾಗ್ರಹದಿಂದ ಪ್ರಭಾವ ಬೀರುವುದಕ್ಕಾಗಿ ಆ ಅಭ್ಯರ್ಥಿ ಅಥವಾ ಅವನ ಏಜೆಂಟ್ ಅಥವಾ ಅಭ್ಯರ್ಥಿ ಅಥವಾ ಅವರ ಚುನಾವಣಾ ಏಜೆಂಟರ ಒಪ್ಪಿಗೆಯೊಂದಿಗೆ ಈಗಾಗಲೇ ಹೇಳಿದಂತೆ ಏನು ಧರ್ಮ, ಜನಾಂಗ, ಜಾತಿ, ಸಮುದಾಯ ಈ ಅಂಶಗಳನ್ನಿಟ್ಟುಕೊಂಡು ದೇಶ ಹುಟ್ಟಾಕೋದು ಅಥವಾ ದೇಶದ ಭಾವನೆಯನ್ನು ಉತ್ತೇಜಿಸುವುದು ಅಥವಾ ಆ ರೀತಿ ಪ್ರಯತ್ನ ಮಾಡುವುದು, ಇವೆಲ್ಲ ಏನದೆ ಇಲ್ಲಿ ಭ್ರಷ್ಟ ನಡವಳಿಕೆಗಳಂತೇಳಿ ಹೇಳಿದ್ದಾರೆ. ಸೊ ಈ ರೀತಿ ಆಚರಣೆಗಳನ್ನು ಮಾಡಬಾರ್ದು ಅನ್ನೋದು ಇಲ್ಲಿ ಹೇಳಿದ್ದಾರೆ. ಯಾವುದೇ ಅಭ್ಯರ್ಥಿಯ ಆಯ್ಕೆ ಆಗಬೇಕು, ಆಯ್ಕೆ ಆಗಬಾರ್ದು ಅನ್ನೋದ್ರ ಬಗ್ಗೆ ಪ್ರಭಾವ ಬೀರುವ ಸಲುವಾಗಿ ಚುನಾವಣೆಯಲ್ಲಿ ಸೋಲ್ಬೇಕು ಅಥವಾ ಗೆಲ್ಲಬೇಕು ಅನ್ನೋ ಉದ್ದೇಶಕ್ಕಾಗಿ ಅವನ ವೈಯಕ್ತಿಕ ಗುಣ ನಡವಳಿಕೆಗೆ ಸಂಬಂಧಿಸಿದಂತೆ ಅಥವಾ ಅವನು ಏನು Election ನಿಂತ ನಿಂತಿದ್ದಾನೆ ಅಥವಾ ಅವನು ಎಲೆಕ್ಷನ್ನಿಂದ ಹಿಂತೆಗೆದುಕೊಳ್ತಾ ಇದ್ದಾನೆ ಅನ್ನೋ ವಿಷಯಕ್ಕೆ ಕುರಿತಾಗಿ ಏನಾದರೂ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸೋದು, ಅದು ಇನ್ನೊಬ್ಬ ಅಭ್ಯರ್ಥಿ ಅಥವಾ ಅವನ ಏಜೆಂಟ್ ಅಥವಾ ಅವನ ಯಾರೋ ಪ್ರತಿನಿಧಿ ವ್ಯಕ್ತಿಗಳು ಮಾಡಿದರೆ ಮತ್ತು ತಾವೇ ಸ್ವತಃ ಅದು ನಿಜ ಇಲ್ಲ ಅಂತ ಗೊತ್ತಿದ್ರೂ ಸಹಿತ ಅಥವಾ ಅದರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲದ್ರೂ ಸಹಿತ ಏನು ಆ ಅಭ್ಯರ್ಥಿಗೆ ಹಾನಿ ಆಗಲಿ ಅನ್ನೋ ಉದ್ದೇಶದಿಂದ ಸುಳ್ಳು ಹೇಳಿಕೆಯನ್ನು ಕೊಡೋದೇನದೆ ಅದು ಸಹಿತ ಭ್ರಷ್ಟ ಆಚರಣೆ ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು Election ಕಮಿಷನ್ ಅವರು ಏನು ಒಂದು ವ್ಯವಸ್ಥೆ ಮಾಡಿರ್ತಾರೆ, ಆ ವ್ಯವಸ್ಥೆಯ ವಾಹನವನ್ನು ಸಾರಿಗೆಯನ್ನು ಬಳಸೋದು ತಪ್ಪಲ್ಲ ಅಥವಾ ಯಾವುದೇ ಮತದಾರ ಸ್ವಂತ ಖರ್ಚಿನಲ್ಲಿ ಬರುವುದು ತಪ್ಪಲ್ಲ. ಆದರೆ ಅಭ್ಯರ್ಥಿಗಳು ಈ ಚುನಾವಣೆಗೆ ಓಟ್ ಹಾಕೋಕ್ಕೆ ಜನರನ್ನು ಕರೆದುಕೊಂಡು ಬರಲಿಕ್ಕೆ ಬಾಡಿಗೆ ವಾಹನ ಅಥವಾ ತಮ್ಮ ಸ್ವಂತ ವಾಹನ ಅಥವಾ ಹಾಗೆ ಪುಕ್ಸಟ್ಟೆಯಾಗಿ ವಾಹನವನ್ನು ತಂದರೂ ಸಹಿತ ಅಲ್ಲಿ ಏನಾಗುತ್ತದೆ, ಆ ಮತದಾರರ ಮೇಲೆ ಪ್ರಭಾವ ಬೀರ್ತದೆ. ಹೀಗಾಗಿ ಅಲ್ಲಿ ಪ್ರಾಮಾಣಿಕ ಪಾರದರ್ಶಕ ಚುನಾವಣೆ ಆಗುವುದಿಲ್ಲ. ಅದಕ್ಕಾಗಿ ಈ ರೀತಿ ಏನು ಅವರು ಆಯೋಗ ನಿಗದಿಪಡಿಸಿದಂಥ ವಾಹನಗಳನ್ನು ಬಿಟ್ಟು ಬೇರೆ ವಾಹನಗಳನ್ನು ಅಲ್ಲಿ ಅಭ್ಯರ್ಥಿ ಅಥವಾ ಅಭ್ಯರ್ಥಿ ಪರವಾಗಿ ಯಾರೋ ವ್ಯಕ್ತಿಗಳು ಚುನಾವಣೆ ಕೆಲಸ ಕಾರ್ಯಗಳಿಗೆ ಬಳಸುವಂತಿಲ್ಲ ಅಂತ ಹೇಳ್ತಾರೆ. ಮತದಾರರಿರ್ತಾರೆ, ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಅಥವಾ ಬಾಡಿಗೆ ವಾಹನವನ್ನು ತೆಗೆದುಕೊಂಡು ಮತದಾನ ಕಟ್ಟೆಗೆ ಬರೋದಾಗಲಿ ಅಥವಾ ಮತ ಮತಗಟ್ಟೆಯಿಂದ ಮನೆಗೆ ಹೋಗೋದಾಗಲಿ ಈ ಥರ ಮಾಡಿದರೆ ಅದು ತಪ್ಪಲ್ಲ. ಆದರೆ ಇಲ್ಲಿ ಏನು ಚುನಾವಣೆ ಅಂತಂತ ಅಭ್ಯರ್ಥಿಗಳು ಮಾತ್ರ ಅದಕ್ಕೆ ಖರ್ಚು ವೆಚ್ಚ ಮಾಡಬಾರ್ದು ಅಥವಾ ಅವರಿಗೆ ಒಂದು ಯಾವುದೇ ರೀತಿಯ ಸೌಕರ್ಯವನ್ನು ಒದಗಿಸಬಾರ್ದು ಅಂತನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅಮಲೇರಿಸುವ, ಮದ್ಯವನ್ನು ಭರಿಸುವ ಯಾವುದೇ ಸಭೆಯನ್ನು ನಡೆಸುವುದು, ಯಾವುದೇ ಒಂದು ಡ್ರಿಂಕ್ಸನ್ನು ಆಫರ್ ಮಾಡಿ ಒಂದು ಸಭೆಯನ್ನು ನಡೆಸುವುದು, ಮುದ್ರಕ ಮತ್ತು ಪ್ರಕಾಶಕರ ಹೆಸರು ಮತ್ತು ವಿಳಾಸವನ್ನು ಹೊಂದಿರದಂಥ ಯಾರು ಪ್ರಿಂಟ್ ಮಾಡಿದ್ದಾರೆ, ಎಲ್ಲಿ ಪ್ರಿಂಟ್ ಆಯಿತು, ಇದೆಲ್ಲೋ ವಿಷಯನ ಮಾಹಿತಿ ಇಲ್ಲದೇನೆ ಮತ್ತು ಈ ಏನು ಆಯುಕ್ತರ ಒಂದು ಪರವಾನಗಿ ಇಲ್ಲದೇನೆ ಯಾವುದೇ ಒಂದು ಸರ್ಕ್ಯುಲರ್ ಅಥವಾ ನೇಮ್ ಪ್ಲೇಟು, ಪೋಸ್ಟರನ್ನು ಅಂಟಿಸೋದಾಗಲಿ ಹಂಚೋದಾಗಲಿ ಮಾಡೋದು ಇಲ್ಲಿ ಅಪರಾಧ ಆಗ್ತದೆ. ಮತ್ತು ರಾಜ್ಯ ಸರ್ಕಾರವು ನಿಯಮದ ಮೂಲಕ ಭ್ರಷ್ಟ ಅಭ್ಯಾಸ ಎಂದು ನಿರ್ದಿಷ್ಟಪಡಿಸಬಹುದು. ಇತರ ಯಾವುದೇ ಅಭ್ಯಾಸಗಳು ಸಹಿತ ಇಲ್ಲಿ ಭ್ರಷ್ಟ ಆಚರಣೆ ಅಂತ ಕಂಡು ಬರ್ತವೆ. ಚುನಾವಣೆಯಲ್ಲಿ ಯಾವುದೇ ಅಭ್ಯರ್ಥಿ ಪರವಾಗಿ ಅಥವಾ ವಿರುದ್ಧವಾಗಿ ಯಾರೇ ಮತ ಚಲಾಯಿಸಲಿ, ಆದರೆ ಮತದಾರರ ಮತದಾನದ ಒಂದು ವಿವರವನ್ನು, ಮಾಹಿತಿಯನ್ನು ಯಾರೂ ಹೇಳ್ಕೊಳ್ಬಾರ್ದು, ಅದನ್ನು ಗುಪ್ತವಾಗಿ ನಡೆಸಬೇಕು. ಅದಕ್ಕಾಗಿ ಯಾವುದೇ ಅಧಿಕಾರಿ ಇರಲಿ, ಆ ಏನು ಚುನಾವಣಾ ಆಯುಕ್ತರ ಅಧಿಕಾರಿ ಇರಲಿ, ಗುಮಾಸ್ತ ಇರಲಿ, ಏಜೆಂಟ್ ಅಥವಾ ಯಾರೇ ಇರಲಿ, ಅವರು ಈ ಒಂದು ಗೌಪ್ಯತೆಯನ್ನು ಕಾಪಾಡುವ ಜವಾಬ್ದಾರಿಯನ್ನು ಹೊಂದಿದ್ದಾರೆ. ಗೌಪ್ಯತೆಯನ್ನು ಕಾಪಾಡೋದಷ್ಟೇ ಅಲ್ಲ, ಯಾರಿಗೂ ಅದನ್ನು ಸಂವಹನ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಈ ಒಂದು ನಿಬಂಧನೆಗಳನ್ನು ಉಲ್ಲಂಘಿಸುವ ಯಾವುದೇ ವ್ಯಕ್ತಿಯನ್ನು ಅಪರಾಧಿ ಅಂತ ನಿರ್ಣಯ ಆದರೆ ಮೂರು ತಿಂಗಳವರೆಗೆ ವಿಧಿಸಬಹುದಾದ ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡನ್ನೂ ವಿಧಿಸಲಾಗುವುದು ಅಂತೇಳಿ ಈ ಕಾಯ್ದೆಯೊಳಗೆ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಈ ನಿಯಮಾವಳಿಗಳನ್ನು ಮೀರುವ ವ್ಯಕ್ತಿಗಳಿಗೆ ಮೂರು ತಿಂಗಳ ಜೈಲು ಶಿಕ್ಷೆ ಇದೆ ಅನ್ನೋದನ್ನು ತಾವು ಗಮನಿಸಬೇಕು. ಇನ್ನು ಚುನಾವಣೆಯಲ್ಲಿ ಅಧಿಕಾರಿಗಳು ಇತ್ಯಾದಿಗಳು ಅಭ್ಯರ್ಥಿಗಳ ಪರವಾಗಿ ಕಾರ್ಯನಿರ್ವಹಿಸಬಹುದು ಅಥವಾ ಮತದಾನದ ಮೇಲೆ ಪ್ರಭಾವ ಬೀರಬಾರ್ದು. ಅಂದರೆ ಯಾವುದೇ ಒಂದು ಅಭ್ಯರ್ಥಿಗಳ ಪರವಾಗಿನೂ ಅವ್ರು ಕಾರ್ಯನಿರ್ವಹಿಸಬಾರ್ದು ಅಥವಾ ಅಭ್ಯರ್ಥಿಗಳ ವಿರುದ್ಧವಾಗಿ ಕಾರ್ಯನಿರ್ವಹಿಸಬಾರ್ದು. ನಿಷ್ಪಕ್ಷಪಾತವಾಗಿ ತಮ್ಮ ಏನು ಹೊಣೆಗಾರಿಕೆ ಇದೆ ಅದನ್ನು ನಿಭಾಯಿಸಬೇಕಂತೇಳಿ ನಾವು ತಿಳ್ಕೊಳ್ಬೇಕು. ಅಂದರೆ ಮತ ನೀಡುವ ಅಧಿಕಾರ ಅವ್ರಿಗೂ ಇರ್ತದೆ, ಆದರೆ ಆ ಒಂದು ಕೆಲಸವನ್ನು ಬಿಟ್ಟು ಅಭ್ಯರ್ಥಿಯ ಚುನಾವಣೆ ಭವಿಷ್ಯಕ್ಕಾಗಿ ಯಾವುದೇ ಒಂದು ಅವರ ಪರವಾಗಿ ಕೆಲಸವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಯಾವುದೇ ವ್ಯಕ್ತಿ ಇರಲಿ ಅಥವಾ ಪೊಲೀಸ್ ಪಡೆಯ ಯಾವುದೇ ಸದಸ್ಯರು ಈ ಕೆಲಸಗಳನ್ನು ಮಾಡಬಾರ್ದು. ಯಾವಂತಂದರೆ ಯಾವುದೇ ಒಬ್ಬ ಮತದಾರನಿಗೆ ಅವರ ಮತವನ್ನು ಇವರಿಗೆ ನೀಡಿ ಅಂತೇಳಿ ಹೇಳುವಂಥದ್ದು, ಯಾವುದೇ ವ್ಯಕ್ತಿಯನ್ನು ಚುನಾವಣೆಯಲ್ಲಿ ತನ್ನ ಮತವನ್ನು ನೀಡುವುದನ್ನು ತಡೆಯಲಿ, ಅಂದರೆ ತನಗೆ ಬೇಕಾದ ವ್ಯಕ್ತಿಗೆ ಮತವನ್ನು ತಡೆ ಹಾಕುವುದನ್ನು ತಡೆಯೋದು, ಅಥವಾ ಯಾವುದೇ ವ್ಯಕ್ತಿಯನ್ನು ಯಾವುದೇ ರೀತಿಯಲ್ಲಿ ತಡೆಯೋದು, ಅಂದರೆ ಚುನಾವಣೆ ಮತಗಟ್ಟೆಗೆ ಬರದಂಗೆ ಅಥವಾ ಯಾವುದೇ ರೀತಿಯಲ್ಲಿ ಅವ್ರನ್ನ ತಡೆ ಹಿಡಿಯುವಂಥದ್ದು, ಅಂದರೆ ಕಾನೂನುಬದ್ಧವಾಗಿ ಅವ್ರಿಗಿರುವಂಥ ಹಕ್ಕನ್ನು ಅವರು ಮತದಾನದ ಹಕ್ಕನ್ನು ಚಲಾಯಿಸದಂತೆ ತಡೆ ಹಿಡಿಯುವುದು, ಇವೆಲ್ಲ ಕ್ರಿಯೆಗಳನ್ನು ಈ ಪೊಲೀಸರಾಗಲಿ ಅಥವಾ ಈ ಒಬ್ಬ ಏನು ಚುನಾವಣಾ ಅಧಿಕಾರಿಗಳು ಅಥವಾ ಸಿಬ್ಬಂದಿ ಇರಲಿ ಅಥವಾ ಯಾವುದೇ ಮೂರನೇ ವ್ಯಕ್ತಿ ಇರಲಿ, ಅವರು ಈ ಕೆಲಸವನ್ನು ಮಾಡೋಕ್ಕೆ ಅವಕಾಶ ಇಲ್ಲ. ಅಕಸ್ಮಾತ್ ಈ ರೀತಿ ಅವರು ಉಲ್ಲಂಘಿಸಿ ಆ ರೀತಿ ಯಾವುದೇ ಒಬ್ಬ ಮತದಾರರಿಗೆ ತೊಂದರೆ ಕೊಟ್ಟರೆ ಆರು ತಿಂಗಳ ಒಳಗೆ ವಿಧಿಸಬಹುದಾದ ಜೈಲು ಶಿಕ್ಷೆ ಮತ್ತು ದಂಡ ಅಥವಾ ಎರಡನ್ನೂ ವಿಧಿಸಲಾಗಬಹುದು ಅಂಥೇಳಿ ಕಾನೂನು ಹೇಳ್ತದೆ. ಮತ್ತು ಈ ಒಂದು ಅಪರಾಧ ಏನಿದೆ ಸನ್ನೆಯ ಅಪರಾಧ ಅಂತ ಕಂಡು ಬರ್ತದೆ. ಅಂದ್ರೆ ಏನು, ಪೊಲೀಸರು ನ್ಯಾಯಾಲಯದ ಅರೆಸ್ಟ್ ವಾರೆಂಟ್ ಇಲ್ಲದೇನೆ ಆ ವ್ಯಕ್ತಿಯನ್ನ ಬಂಧಿಸುವಂತ ಅಧಿಕಾರ ಅವ್ರಿಗಿರ್ತದೆ. ಅಂದ್ರೆ ಯಾವ ರೀತಿ ಈ ಚುನಾವಣೆ ಪ್ರಕ್ರಿಯೆ ನಡೆದಾಗ ಯಾವುದೇ ಒಬ್ಬ ವ್ಯಕ್ತಿ ಚು ಕಟ್ಟೆಗೆ ಬಂದಾಗ, ಮತ ಹಾಕಲು ಬಂದಾಗ ಅವನನ್ನು ಯಾವುದೇ ರೀತಿ ತಡೆ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದರೆ ಅವರಿಗೆ ಆರು ತಿಂಗಳ ಜೈಲು ಶಿಕ್ಷೆ ಇದೆ ಮತ್ತು ಅಂಥ ವ್ಯಕ್ತಿಗಳನ್ನು ತಕ್ಷಣ ಪೊಲೀಸರು ಅರೆಸ್ಟ್ ಮಾಡ್ಬೋದು ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಅದರ ಜೊತೆಗೆ Election ನಡೆಯುವಂಥ ಹೊತ್ತಿನಲ್ಲಿ ಅಲ್ಲಿ ಸಮೀಪದಲ್ಲಿ ನೂರು ಮೀಟರ್ ಒಳಗೆ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಸ್ಥಳದಲ್ಲಿ ಚುನಾವಣೆ ಪ್ರಚಾರ ಕಾರ್ಯಗಳನ್ನು ಮಾಡಬಾರ್ದು. ಮತಗಳ ಪ್ರಚಾರ ಅಥವಾ ಯಾವುದೇ ಮತದಾರರ ಮತವನ್ನು ಕೇಳುವುದು, ಯಾವುದೇ ನಿರ್ದಿಷ್ಟ ಅಭ್ಯರ್ಥಿಗೆ ಮತ ಹಾಕದಂತೆ ಮನವೊಲಿಸುವುದು ಮತ್ತು ಚುನಾವಣೆಯಲ್ಲಿ ಮತ ಚಲಾಯಿಸದಂತೆ ಯಾವುದೇ ಮತದಾರರ ಮನವೊಲಿಸುವುದು, ಚುನಾವಣೆಗೆ ಸಂಬಂಧಿಸಿದಂತೆ ಯಾವುದೇ ಸೂಚನೆ ಅಥವಾ ಚಿಹ್ನೆಯನ್ನು ಪ್ರದರ್ಶಿಸುವುದು, ಅಂದರೆ ಆಯೋಗವು ತಿಳಿಸಿದಂಥ ಏನು ನೋಟಿಸ್ ಬಿಟ್ಟು ಬೇರೆ ಯಾವುದೇ ಒಂದು ನೋಟಿಸ್ ಆಗಲಿ ಅಥವಾ ಚಿಹ್ನೆಯನ್ನು ಪ್ರದರ್ಶನ ಮಾಡಬಾರ್ದು. ಈ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅಂಥ ವ್ಯಕ್ತಿಗಳ ಮೇಲೆ ಎರಡು ನೂರು ರೂಪಾಯಿವರೆಗೆ ದಂಡ ವಿಧಿಸಬಹುದು. ಮತ್ತು ಇದು ಸಹಿತ ಏನು ನ್ಯಾಯಾಲಯದ ವಾರಂಟ್ ಇಲ್ಲದೇ ಪೊಲೀಸರು ಅರೆಸ್ಟ್ ಮಾಡಬಹುದು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಮತಗಟ್ಟೆ ಒಳಗೆ ಅಥವಾ ಪ್ರವೇಶ ದ್ವಾರದಲ್ಲಿ ಅಥವಾ ನೆರೆಹೊರೆಯ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಸ್ಥಳದಲ್ಲಿ ಮೆಗಾಫೋನ್ ಅಥವಾ ಲೌಡ್ ಸ್ಪೀಕರ್ ಅಂತ ಮಾನವ ಧ್ವನಿಯನ್ನು ವರ್ಧಿಸಲು ಅಥವಾ ಪುನರುತ್ಪಾದಿಸಲು ಯಾವುದೇ ಉಪಕರಣವನ್ನು ಬಳಸುವುದು ಅಥವಾ ಕಾರ್ಯನಿರ್ವಹಿಸುವುದು. ಸೊ ಈ ರೀತಿ ಕೆಲಸವನ್ನು ಮಾಡುವುದು ಸಹಿತ ಅಲ್ಲಿ ತಪ್ಪಾಗ್ತದೆ. ಅಂದರೆ ಇದು ಒಂದು ಅವರಲ್ಲಿ ಆ ಥರ ಅನೌನ್ಸ್ ಮಾಡೋಕ್ಕತ್ರೆ ಅದು ಮತದಾರರ ಮೇಲೆ ಪ್ರಭಾವ ಬೀರೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಅವರು ಯಾವುದೇ ರೀತಿ ಅಲ್ಲಿ ಲೌಡ್ ಸ್ಪೀಕರನ್ನು ಅಥವಾ ಸ್ಟೀರಿಯೋಗಳನ್ನು, ಸೌಂಡ್ ಸಿಸ್ಟಮನ್ನು ಬಳಸೋಕ್ಕೆ ಅವಕಾಶ ಇಲ್ಲ. ಮತದಾನ ಮಾಡುವಂಥ ಮತದಾರರಿಗೆ ಯಾವುದೇ ರೀತಿ ಅಡಚಣೆ ಮಾಡಬಾರ್ದು ಮತ್ತು ಏನಾದರೂ ಜೋರಾಗಿ ಕೂಗಿ ಘೋಷಣೆಗಳನ್ನು ಕೂಗುವುದು, ಈ ಥರ ಗದ್ದಲ ಮಾಡಿ ಈ ಚುನಾವಣಾ ಅಧಿಕಾರಿಗಳಿಗೆ ಏನು ತೊಂದರೆ ಕೊಡುವಂಥ ಕೆಲಸ ಮಾಡಿದರೆ ಅದು ಸಹಿತ ತಪ್ಪಾಗ್ತದೆ. ಚುನಾವಣೆ ಕಾರ್ಯಗಳಿಗೆ ತೊಂದರೆ ಕೊಡಲಿಕ್ಕೆ, ವ್ಯಕ್ತಿಗಳಿಗೆ ತೊಂದರೆ ಕೊಡಲಿಕ್ಕೆ ಈ ರೀತಿ ಅಪರಾಧ ಮಾಡಿದರೆ ಮೂರು ತಿಂಗಳವರೆಗೆ ವಿಧಿಸಬಹುದಾದಂಥ ಜೈಲು ಶಿಕ್ಷೆ, ದಂಡ ಅಥವಾ ಎರಡನ್ನು ವಿಧಿಸಬಹುದು. ಪೋಲಿಂಗ್ ಪ್ರೆಸಿಡೆಂಟ್ ಅಂತಿರ್ತಾರೆ, ಅವರು ಯಾವುದೇ ವ್ಯಕ್ತಿ ಇಲ್ಲಿ ತಪ್ಪು ಮಾಡ್ತಾ ಇದ್ದಾನೆ ಅಂತ ಕಂಡು ಬಂದರೆ ಅವನನ್ನು ತಕ್ಷಣ ಬಂಧಿಸಲು ಪೊಲೀಸರು ನಿರ್ದೇಶಿಸಬಹುದು. ಮತ್ತು ಆ ಥರ ನಿರ್ದೇಶನ ಕೊಟ್ಟಾಗ ಪೊಲೀಸರು ಅದನ್ನು ನಿಭಾಯಿಸಬೇಕಾಗ್ತದೆ, ಆ ವ್ಯಕ್ತಿಯನ್ನು ತಕ್ಷಣ ಬಂಧಿಸಬೇಕಾಗ್ತದೆ. ಮತ್ತು ಯಾವುದೇ ಪೊಲೀಸ್ ಅಧಿಕಾರಿಯು ಅದಕ್ಕಾಗಿ ಅವಶ್ಯಕ ಬಲವನ್ನು ಬಳಸಿ ಅಂಥ ಉಲ್ಲಂಘನೆಗಾಗಿ ಬಳಸಿದ ಯಾವುದೇ ಉಪಕರಣವನ್ನು ವಶಪಡಿಸಿಕೊಳ್ಳೋದಾಗಲಿ ಈ ರೀತಿ ಕ್ರಮಗಳನ್ನು ಅಧಿಕಾರಿಗಳು, ಪೊಲೀಸರು ತೆಗೆದುಕೊಳ್ಬೋದು ಅಂತೇಳಿ ಇಲ್ಲಿ ಅವಕಾಶ ಇದೆ. ಮತ್ತು ಇಲ್ಲಿ ಚುನಾವಣೆ ಕಾರ್ಯ ಚಟುವಟಿಕೆಗಳಲ್ಲಿ ತೊಂದರೆ ಕೊಡ್ತಾ ಇದ್ರೆ ಅಥವಾ ಅಲ್ಲಿ ಏನು ಕಾರ್ಯಚಟುವಟಿಕೆಗಳನ್ನು ನಿಭಾಯಿಸಬೇಕಾದಂಥ ವ್ಯಕ್ತಿ ವ್ಯತಿರಿಕ್ತವಾಗಿ ನಡ್ಕೊಳ್ತಾ ಇದ್ರೆ ಅಂಥ ವ್ಯಕ್ತಿಯನ್ನು ಹೊರಗೆ ಹಾಕಲಿಕ್ಕೆ ಮತಗಟ್ಟೆ ಅಧಿಕಾರಿ ಅಧಿಕಾರ ಇದೆ ಅಥವಾ ಪೊಲೀಸ್ ಅಧಿಕಾರಿಗೆ ಅಧಿಕಾರ ಇದೆ ಅಥವಾ ಇಂಥವರಿಂದ ಅಧಿಕಾರ ಪಡೆದಂಥ ಯಾವುದೇ ಮೂರನೇ ವ್ಯಕ್ತಿನೂ ಸಹಿತ ಈ ರೀತಿ ಅಧಿಕಾರ ಹೊಂದಿದ್ದಾರೆ. ಏನು ತಪ್ಪಾಗಿ ನಡ್ಕೊಳ್ಳುವಂಥ ವ್ಯಕ್ತಿಯನ್ನ ಮತಗಟ್ಟೆಯ ಕ್ಷೇತ್ರದಿಂದ ಹೊರಗೆ ಹಾಕುವಂಥ ಅವಕಾಶ ಉಂಟು. ಆದರೆ ಈ ರೀತಿ ಒಂದು ಏನು ಅಧಿಕಾರ ಇವರಿಗೆ ಪೊಲೀಸರಿಗೆ ಅಧಿಕಾರಿಗಳಿಗೆ ಮತ್ತು ಏನು ಅವರ ಪ್ರತಿನಿಧಿಗೆ ಕೊಟ್ಟಿದ್ದಾರೆ, ಅದನ್ನು ಅವರು ಯಾವುದೇ ಒಬ್ಬ ಪ್ರಾಮಾಣಿಕವಾಗಿ ಮತವನ್ನು ಚಲಾಯಿಸುವಂಥ.
ಮತದಾರ ಇರ್ತಾನೆ, ಅವನನ್ನು ತಡೀಲಿಕ್ಕೆ ಅದನ್ನು ದುರ್ಬಳಕೆ ಮಾಡಬಾರ್ದಂತಲೂ ಇಲ್ಲಿ ಅವರಿಗೆ ಒಂದು ಹೊಣೆಗಾರಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಬಾರ್ದು ಅಂತೇಳಿ. ಮತ್ತು ಈ ರೀತಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ತಪ್ಪು ಕೆಲಸವನ್ನು ಮಾಡಿ ಅಲ್ಲಿ ಚುನಾವಣೆ ಕಾರ್ಯಗಳಿಗೆ ತೊಂದರೆ ಕೊಟ್ಟಿದ್ದಾನೆ, ಆದರೆ ಅವನನ್ನು ಹೊರಗೆ ಹಾಕಿದ ನಂತರ ಮತ್ತೆ ಅವನು ಎರಡನೇ ಟೈಮ್ ಮತ್ತೆ ವಾಪಸ್ ಬಂದು ಮತ್ತೆ ತೊಂದರೆ ಕೊಡಕತ್ರೆ, ಆ ಥರ ಮಾಡಿದರೆ ಅಲ್ಲಿ ಮೂರು ತಿಂಗಳವರೆಗೆ ವಿಧಿಸಬಹುದಂಥ ಜೈಲು ಶಿಕ್ಷೆ, ದಂಡ ಅಥವಾ ಎರಡನ್ನೂ ಅವರಿಗೆ ವಿಧಿಸಬಹುದು ಅಂತೇಳಿ ಕಾನೂನು ಹೇಳ್ತದೆ. ಮತ್ತು ಇದು ಸಹಿತ ಇಲ್ಲಿ ಏನು ಸಂಜ್ಞೆಯ ಅಪರಾಧ ಅಂತೇಳಿ ಪರಿಗಣಿಸಲ್ಪಡ್ತದೆ ಮತ್ತು ಅವರನ್ನು ನೇರವಾಗಿ ಅರೆಸ್ಟ್ ಮಾಡಬಹುದು ಅಂತ. ಇನ್ನು ಕಾರಣವಿಲ್ಲದೆ ಯಾವುದೇ ಕಾರ್ಯ ಅಥವಾ ಅವನ ಅಧಿಕೃತ ಕರ್ತವ್ಯವನ್ನು ಉಲ್ಲಂಘಿಸಿದ ಲೋಪ ದೋಷವಿದ್ದಲ್ಲಿ ಅವನಿಗೆ ಏನಿದೆ ಐದುನೂರು ರೂಪಾಯಿ ದಂಡವನ್ನು ವಿಧಿಸುವಂಥದ್ದು ಈ ಕಾಯ್ದೆ ಒಳಗೆ ಅವಕಾಶ ಇದೆ. ಚುನಾವಣೆ ಮುಗಿದ ನಂತರ ಬ್ಯಾಲೆಟ್ ಬಾಕ್ಸ್ನಿಂದ ಓಟನ್ನು ಹೊರಗೆ ತೆಗೆದು ಎಣಿಕೆ ಮಾಡೋದು ಅದು ಬೇರೆ, ಆದರೆ ಮತಪತ್ರಗಳನ್ನು ಮುಟ್ಟುವಂಥ ಕೆಲಸ ಅನಧಿಕೃತ ವ್ಯಕ್ತಿಗಳು ಮಾಡಬಾರ್ದು. ಬ್ಯಾಲೆಟ್ ಬಾಕ್ಸನ್ನು ಕಳುವು ಮಾಡೋದಾಗಲಿ, ಅಪಹರಿಸಿಕೊಂಡು ಹೋಗೋದಾಗಲಿ, ಟ್ಯಾಂಪರಿಂಗ್ ಮಾಡೋದಾಗಲಿ, ಅಥವಾ ಮತಗಳನ್ನು ಮತಯಂತ್ರದಿಂದ ಹೊರಗೆ ಹಾಕುವುದಾಗಲಿ, ಈ ಥರ ಮಾಡಿದಂಥ ಕೆಲಸ ಯಾರು ಮಾಡಿದರೆ ಅದು ಒಂದು ವರ್ಷ ಜೈಲು ಶಿಕ್ಷೆ ಮತ್ತು ಐದುನೂರು ರೂಪಾಯಿ ದಂಡ ಇದೆ ಅನ್ನೋದು ತಿಳ್ಕೊಳ್ಬೇಕು. ಮತ್ತು ಯಾವುದೇ ವ್ಯಕ್ತಿಯು ಈ ಒಂದು ನಿಯಮದ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧವನ್ನು ಎಸಗುತ್ತಿದ್ದಾನೆ ಅಥವಾ ಎಸಗಿದ್ದಾನೆ ಎಂದು ಅಧ್ಯಕ್ಷರು ನಂಬಲು ಕಾರಣವನ್ನು ಹೊಂದಿದ್ದರೆ, ಕಳುವು ಮಾಡಕ್ಕೆ ನೋಡ್ತಾ ಇದ್ದಾನೆ ಅಥವಾ ಅವನ ನಾಶ ಮಾಡಕ್ಕೆ ನೋಡ್ತಾ ಇದ್ದಾನೆ ಅಂತ ಕಂಡು ಬಂದರೆ ತಕ್ಷಣ ಅವನನ್ನು ಬಂಧಿಸುವಂಥ ಒಂದು ಅಧಿಕಾರ ಮತ್ತು ಅದಕ್ಕಾಗಿ ಪೊಲೀಸರಿಗೆ ಆ ಒಂದು ನಿರ್ದೇಶನ ಕೊಡುವಂಥ ಅಧಿಕಾರ ಇದೆ. ಮತ್ತು ಅವನು ತಪ್ಪಿಸ್ಕೊಂಡು ಹೋಗಿದ್ರೂ ಸಹಿತ ಅವನನ್ನು ಹುಡುಕುವಂಥದ್ದು, ಪೊಲೀಸರ ಮೂಲಕ ಅವನನ್ನು ಹುಡುಕುವಂಥ ಒಂದು ಆದೇಶವನ್ನು ಕೊಡುವಂಥ ಅಧಿಕಾರವೂ ಅವ್ರಿಗಿದೆ. ಆದರೆ ಮಹಿಳೆಯನ್ನು ಶೋಧಿಸುವಂತೆ ಮಾಡುವ ಅಗತ್ಯವಿದ್ದಾಗ ಸಭ್ಯತೆಯ ಕಟ್ಟುನಿಟ್ಟಿನ ದೃಷ್ಟಿಯಿಂದ ಬೇರೊಬ್ಬ ಮಹಿಳೆಯಿಂದ ಶೋಧನೆ ಮಾಡತಕ್ಕದ್ದು. ಇನ್ನು ಆ ರೀತಿ ಹುಡುಕಾಟದಲ್ಲಿ ಬಂಧಿಸಲ್ಪಟ್ಟ ವ್ಯಕ್ತಿಯಲ್ಲಿ ಕಂಡುಬರುವ ಯಾವುದೇ ಬ್ಯಾಲೆಟ್ ಪೇಪರನ್ನು ಅಧ್ಯಕ್ಷ ಅಧಿಕಾರಿಯಿಂದ ಪೊಲೀಸ್ ಅಧಿಕಾರಿಗೆ ಸುರಕ್ಷಿತ ಕಸ್ಟಡಿಗಾಗಿ ನೀಡಲಾಗ್ತದೆ. ಅಥವಾ ಸ್ವತಃ ಪೊಲೀಸ್ ಅಧಿಕಾರಿ ಅವನನ್ನು ಶೋಧನೆ ಮಾಡಿ ಅಂತ ಬ್ಯಾಲೆಟ್ ಪೇಪರನ್ನು ತೆಗೆದುಕೊಂಡಿದ್ರೆ ಅದನ್ನು ಆ ಪೊಲೀಸ್ ಅಧಿಕಾರಿ ತಮ್ಮ ಸುರಕ್ಷಿತ ಕಸ್ಟಡಿಯಲ್ಲಿ ಇಟ್ಕೊಳ್ಬೇಕಾಗ್ತದೆ. ಮತ್ತು ಈ ಒಂದು ಏನು ಬ್ಯಾಲೆಟ್ ಪೇಪರ್ನ ತೆಗೆದುಕೊಂಡು ಹೋಗುವುದು ಇದು ಸಹಿತ ಸಂಜ್ಞೆಯ ಅಪರಾಧ ಅಂತೇಳಿ ಪರಿಗಣಿಸಲ್ಪಡ್ತದೆ ಮತ್ತು ಅವನನ್ನು ತಕ್ಷಣ ಅರೆಸ್ಟ್ ಮಾಡುವಂಥ ಅಧಿಕಾರ ಪೊಲೀಸರಿಗಿದೆ ಅನ್ನೋದು ತಿಳ್ಕೊಳ್ಬೇಕು. ಮತ್ತು ಇನ್ನು ಇತರ ಅಪರಾಧಗಳು ಮತ್ತು ದಂಡಗಳಂತ ಹೇಳಿ ಇದರೊಳಗೆ ಮತಪತ್ರವನ್ನು ನಾಶ ಮಾಡೋದು ಯಾವ ರೀತಿ ಅಪರಾಧ, ಅದೇ ಥರ ಯಾವುದೇ ಒಬ್ಬ ಅಭ್ಯರ್ಥಿ ಚುನಾವಣೆಗೆ ನಿಲ್ಬೇಕಂತೇಳಿ ನಾಮಿನೇಷನ್ ಫಾರ್ಮ್ ತುಂಬಿರ್ತಾನೆ, ಆ ನಾಮಿನೇಷನ್ ಫಾರ್ಮನ್ನು ಉದ್ದೇಶಪೂರ್ವಕವಾಗಿ ವಿರು ವಿರೂಪಗೊಳಿಸೋದು ಅಂದ್ರೆ ಏನು, ಅವನ ನಾಮಿನೇಷನ್ ರಿಜೆಕ್ಟ್ ಆಗ್ಬೇಕಂತೇಳಿ ಉದ್ದೇಶ ಇಟ್ಟುಕೊಂಡು ನಾಮನಿರ್ದೇಶನ ಪತ್ರವನ್ನು ನಾಶ ಮಾಡಿ ಮಾಡೋದು, ಈ ರೀತಿ ಮಾಡಿದರೆ ಅಪರಾಧ ಆಗ್ತದೆ. ಮತ್ತು ಚುನಾವಣಾಧಿಕಾರಿ ಅಧಿಕಾರದ ಅಡಿಯಲ್ಲಿ ಅಂಟಿಸಿದ ಯಾವುದೇ ಪಟ್ಟಿ, ಸೂಚನೆ ಅಥವಾ ಇತರ ದಾಖಲೆಯನ್ನು ಮೋಸದಿಂದ ವಿರೂಪಗೊಳಿಸುವುದು ಅಥವಾ ನಾಶಪಡಿಸುವುದು ಅಥವಾ ತೆಗೆದುಹಾಕುವುದು, ಇದು ಸಹಿತ ಅಪರಾಧ ಆಗ್ತದೆ. ಮತ್ತು ಯಾವುದೇ ಬ್ಯಾಲೆಟ್ ಪೇಪರ್ ಅಥವಾ ಬ್ಯಾಲೆಟ್ ಪೇಪರ್ನಲ್ಲಿರುವ ಅಧಿಕೃತ ಗುರುತುಗಳನ್ನು ಮೋಸದಿಂದ ವಿರೂಪಗೊಳಿಸುವುದು ಅಥವಾ ನಾಶಪಡಿಸುವುದು, ಅಂದರೆ ಓಟ್ ಹಾಕಿದ್ದನ್ನು ಆ ಬ್ಯಾಲೆಟ್ ಪೇಪರ್ನೊಳಗೆ ಅದನ್ನು ಏನೋ ತಿದ್ದುಪಡಿ ಮಾಡೋದು, ಈ ರೀತಿ ಹಾನಿ ಮಾಡೋದು, ಇದು ಸಹಿತ ಅಪರಾಧ ಆಗ್ತದೆ.
ಮತ್ತು ಸರಿಯಾದ ಅಧಿಕಾರವಿಲ್ಲದೆ ಯಾವುದೇ ವ್ಯಕ್ತಿಗೆ ಯಾವುದೇ ಬ್ಯಾಲೆಟ್ ಪೇಪರನ್ನು ಪೂರೈಸುವುದು. ಸೊ ತಮಗೆ ಅಧಿಕಾರ ಇಲ್ಲ ಯಾವುದೇ ವ್ಯಕ್ತಿಗೆ ಬ್ಯಾಲೆಟ್ ಪೇಪರನ್ನು ಒದಗಿಸುವಂಥದ್ದು, ಆದರೂ ಸಹಿತ ಆ ಯಾವುದೇ ವ್ಯಕ್ತಿಯಿಂದ ಯಾವುದೇ ಬ್ಯಾಲೆಟ್ ಪೇಪರನ್ನು ಸ್ವೀಕರಿಸುವುದು ಅಥವಾ ಬ್ಯಾಲೆಟ್ ಪೇಪರನ್ನು ಹೊಂದಿರುವುದು ಸಹಿತ ಇಲ್ಲಿ ಅಪರಾಧ ಆಗ್ತದೆ. ಯಾಕಂದರೆ ಅದಕ್ಕೆ ಸೂಕ್ತ ಅಧಿಕಾರ ಇದ್ದವ್ರು ಮಾತ್ರ ಆ ಬ್ಯಾಲೆಟ್ ಪೇಪರ್ನ ಹೊಂದಿರಬೇಕಾಗ್ತದೆ, ಪೂರೈಸಬೇಕಾಗ್ತದೆ. ಅಧಿಕೃತ ಬ್ಯಾಲೆಟ್ ಪೇಪರ್ನ ಬಿಟ್ಟು ಬೇರೆ ಒಂದು ಡೂಪ್ಲಿಕೇಟ್ ತಯಾರು ಮಾಡ್ಕೊಂಬಂದು ಆ ರೀತಿ ಬ್ಯಾಲೆಟ್ ಪೇಪರ್ನ ಬ್ಯಾಲೆಟ್ ಬಾಕ್ಸ್ನಲ್ಲಿ ಹಾಕೋದು, ಈ ರೀತಿ ಮಾಡೋದು ಸಹಿತ ಅಪರಾಧ ಆಗ್ತದೆ. ಸರಿಯಾದ ಅಧಿಕಾರವಿಲ್ಲದೆ ಚುನಾವಣೆ ಉದ್ದೇಶಗಳಿಗಾಗಿ ಬಳಕೆಯಲ್ಲಿರುವ ಯಾವುದೇ ಮತಪೆಟ್ಟಿಗೆ ಅಥವಾ ಬ್ಯಾಲೆಟ್ ಪೇಪರ್ಗಳನ್ನು ನಾಶಪಡಿಸುವುದು, ತೆಗೆದುಕೊಳ್ಳುವುದು, ತೆರೆಯುವುದು ಅಥವಾ ಹಸ್ತಕ್ಷೇಪ ಮಾಡುವುದು, ಈಗಾಗಲೇ ಹೇಳಿದಂತೆ ಇವೆಲ್ಲ ಅಪರಾಧಗಳಾಗ್ತವೆ. ಮತ್ತು ಮೋಸದಿಂದ ಅಥವಾ ಸರಿಯಾಗಿ ಅಧಿಕಾರವಿಲ್ಲದೆ ಮೇಲಿನ ಯಾವುದೇ ಕೃತ್ಯಗಳನ್ನು ಮಾಡಲು ಪ್ರಯತ್ನಿಸುವುದು ಅಥವಾ ಅಂಥ ಯಾವುದೇ ಕೃತ್ಯಗಳನ್ನು ಮಾಡಲು ಉದ್ದೇಶಪೂರ್ವಕವಾಗಿ ಸಹಾಯ ಮಾಡುವುದು, ಉತ್ತೇಜಿಸುವುದು, ಇವು ಎಲ್ಲ ಸಹಿತ ತಪ್ಪಾಗ್ತದೆ. ಈ ಪ್ರಕರಣದ ಅಡಿಯಲ್ಲಿ ಅಪರಾಧದ ತಪ್ಪಿತಸ್ಥ ಯಾವುದೇ ವ್ಯಕ್ತಿಯನ್ನು ಅವರು ಚುನಾವಣಾ ಅಧಿಕಾರಿ ಅಂದರೆ ಏನು, ಈ ರೀತಿ ತಪ್ಪುಗಳನ್ನು ಮಾಡುವಂಥ ವ್ಯಕ್ತಿ ಅಕಸ್ಮಾತ್ ಚುನಾವಣಾ ಅಧಿಕಾರಿ, ಸಹಾಯಕ ಚುನಾವಣಾಧಿಕಾರಿ ಅಥವಾ ಮತಗಟ್ಟೆಯಲ್ಲಿ ಅಧ್ಯಕ್ಷರಾಗಿದ್ದರೆ ಅಥವಾ ಚುನಾವಣೆಗೆ ಸಂಬಂಧಿಸಿದಂತೆ ಅಧಿಕೃತ ಕರ್ತವ್ಯದಲ್ಲಿ ನೇಮಕೊಂಡ ಯಾವುದೇ ಇತರ ಅಧಿಕಾರಿ ಇದ್ದರೆ ಅಥವಾ ಅವರು ಗುಮಾಸ್ತರಾಗಿದ್ದರೆ ಅವರ ಅಪರಾಧ ಗಂಭೀರ ಆಗ್ತದೆ. ಯಾಕಂದರೆ ಸಾಮಾನ್ಯ ವ್ಯಕ್ತಿ ಮಾಡೋದು ಅಪರಾಧ ಬೇರೆ, ಆದರೆ ಈ ಸ್ವತಃ ಚುನಾವಣಾ ಅಧಿಕಾರಿಗಳು ಅಥವಾ ಅವರ ಸಿಬ್ಬಂದಿ ಅಪರಾಧ ಮಾಡಿದರೆ ಅದು ಗಂಭೀರ ಆಗ್ತದೆ. ಅದಕ್ಕಾಗಿ ಅಪರಾಧ ಸಾಬೀತಾದರೆ ಎರಡು ವರ್ಷಗಳವರೆಗೆ ದಂಡ ಶಿಕ್ಷೆ ಅಥವಾ ದಂಡದೊಂದಿಗೆ ಅಥವಾ ಎರಡನ್ನೂ ವಿಧಿಸಬಹುದಾದಂಥ ಶಿಕ್ಷೆಯನ್ನು ಅವರು ಕೊಡಬಹುದು. ಮತ್ತು ಅವರು ಈ ರೀತಿ ಚುನಾವಣೆಗೆ ಸಂಬಂಧಿಸಿದ ಅಧಿಕಾರಿ ಅಥವಾ ಗುಮಾಸ್ತ ಅಥವಾ ಸಿಬ್ಬಂದಿ ಅಲ್ಲ, ಬೇರೆ ಹೊರಗಿನ ವ್ಯಕ್ತಿಯಾಗಿದ್ದರೆ ಅವರು ಆ ರೀತಿ ತಪ್ಪು ಮಾಡಿದರೆ ಅವರಿಗೆ ಆರು ತಿಂಗಳ ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡನ್ನು ವಿಧಿಸಬಹುದು ಅಂತೇಳಿ ಈ ಕಾನೂನು ಹೇಳ್ತದೆ. ಇನ್ನು ಆ ಚುನಾವಣೆ ಪ್ರಕ್ರಿಯೆಯಲ್ಲಿ ಅವರು ಸ್ವತಃ ಭಾಗವಹಿಸಿದರೆ, ಆ ಅಧಿಕಾರಿಗಳ ಒಂದು ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾಯಿದ್ರೆ, ಅವರ ಸಹಾಯಕರಾಗಿ ಕೆಲಸ ಮಾಡ್ತಾಯಿದ್ರೆ ಮತ್ತು ಆ ಬ್ಯಾಲೆಟ್ ಪೇಪರ್ಗಳನ್ನು ಇತರ ದಾಖಲೆಗಳನ್ನು ಅವರು ಕಾಯ್ದಿರಿಸಿಕೊಳ್ಳುವಂಥ, ಒಂದು ಸುರಕ್ಷಿತವಾಗಿ ಇಡುವಂಥ ಹೊಣೆಗಾರಿಕೆಯನ್ನು ಕೊಟ್ಟಿದ್ರೆ ಅಂಥ ವ್ಯಕ್ತಿಗಳು ಸಹಿತ ಅಲ್ಲಿ ಅಧಿಕೃತ ಕರ್ತವ್ಯದಲ್ಲಿ ಇದ್ದಾರೆ ಅಂತೇಳಿ ಪರಿಗಣಿಸಬೇಕಾಗ್ತದೆ. ಅವರಿಗೆ ಅದಕ್ಕಾಗಿ ಗಂಭೀರ ಥರದ ಶಿಕ್ಷೆ ಆಗ್ತದೆ. ಎರಡು ವರ್ಷಗಳ ಜೈಲು ಶಿಕ್ಷೆಯನ್ನು ಅವರಿಗೆ ನೀಡಬಹುದಾಗ್ತದೆ. ಇದಿಷ್ಟು ಸಹಕಾರಿ ಸಂಘಗಳ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆ ಕುರಿತಾಗಿ ಕಾನೂನು ಮಾಹಿತಿ. ಧನ್ಯವಾದಗಳು.